K S R T C bus stand ಕಾಮಗಾರಿ ವಿಳಂಬ. ಸ್ಥಳ ವೀಕ್ಷಣೆ ಮಾಡಲು ಬಂದ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು. ಬಸ್ ಸ್ಟ್ಯಾಂಡ್ನಲ್ಲಿ ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯವಿಲ್ಲ, ಶೌಚಾಲಯದ ವ್ಯವಸ್ಥೆ ಇಲ್ಲದೆ ಮಹಿಳೆಯರ ಪರದಾಟ. ಕಾಮಗಾರಿ ವಿಳಂಬ ಕುರಿತು ಗುತ್ತಿಗೆದಾರನಿಗೆ ಫೋನ್ ಮಾಡಿ ವಿಚಾರಣೆ. ಬಸ್ ಸ್ಟಾಪ್ ಕಾಮಗಾರಿ ಪ್ರಾರಂಭ ಮಾಡದಿದ್ರೆ ಬಸ್ ಸ್ಟಾಪ್ನಲ್ಲಿ ಮಲಗುವ ಎಚ್ಚರಿಕೆ. ಗುತ್ತಿಗೆದಾರ ಹಾಗೂ KSRTC ಎಂಡಿಗೆ Jagdish Choudhary ಎಚ್ಚರಿಕೆ ಕೊಟ್ಟಿರುವಂತದ್ದು. ನೆಲಮಂಗಲ ಬಿಜೆಪಿ ತಾಲೂಕು ಅಧ್ಯಕ್ಷ Jagdish Choudhary, ಜೆಡಿಎಸ್ ಮುಖಂಡ ಮೋಹನ್ ಕುಮಾರ್ ಹಾಗೂ Jagdish Choudhary ಸ್ಥಳಕ್ಕೆ ಭೇಟಿ. Abdul Hafeez, news eighty one Kannada, Nelamangala.
ಬೇಕೇ ಬೇಕು, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು.
ನಿತ್ಯಜ್ಯೋತಿ ಪಬ್ಲಿಕ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ನಿತ್ಯಜ್ಯೋತಿ ಪಬ್ಲಿಕ್ ಸ್ಕೂಲ್, ಮಲ್ಲಸಂದ್ರ, ಹೆಸರುಘಟ್ಟ ಮುಖ್ಯ ರಸ್ತೆ, ಟಿ ದಾಸರಹಳ್ಳಿ, ಐದು ಆರು ಸೊನ್ನೆ ಸೊನ್ನೆ ಐದು ಏಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎರಡು ಐದು ಏಳು ಏಳು ಒಂದು ಒಂಬತ್ತು ಹಾಗೂ ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಎಂಟು ಒಂದು ಏಳು ಎಂಟು ಎರಡು ಮತ್ತು ಒಂಬತ್ತು ಆರು ಎರಡು ಸೊನ್ನೆ ಒಂದು ಆರು ಎರಡು ಎರಡು ಐದು ಮೂರು.
ಬೆಳಗ್ಗೆ ಸುಮಾರು ಜನ ಮಹಿಳೆಯರು ಇಲ್ಲಿಂದ ನನಗೆ ಫೋನ್ ಮಾಡಿ K S R T C bus stand ಆಗಿರ್ತಕ್ಕಂಥ ಅವ್ಯವಸ್ಥೆ ಬಗ್ಗೆ ಯಾರೂ ಕೂಡ ಚಕಾರ ಎತ್ತಾ ಇಲ್ಲ, ತಾವಾದರೂ ಕೂಡ ಬಂದು ಏನಾದ್ರು ಮಾಡ್ತೀರಾ ಅಂತಕ್ಕಂಥ ಮಾಹಿತಿ ನಾನು ಕೇಳಿದ್ರು. ನಾನು ಮೋಹನ್ ಕುಮಾರ್ ಇಬ್ಬರು ಕೂಡ ಮಾತಾಡ್ದು. ಅಲ್ಲಿ ಏನಾಗುತ್ತೆ ಅಂತ ಎಲೆಕ್ಷನ್ ಇರೋದ್ರಿಂದ ನಾವು ಯಾವುದೇ ಕಾರಣಕ್ಕೂ ಕೂಡ ಈ ಕಡೆ ಗಮನ ಹರಿಸಿರಲಿಲ್ಲ. ಚುನಾವಣೆ ಆಗಲೇ ಸುಮಾರು ಒಂದೂವರೆ ತಿಂಗಳಾಯಿತು. ಆ K S R T C ಎಮ್ ಡಿ ಏನೋ ಹೇಳ್ತಾವ್ರೆ, ಚುನಾವಣೆ ಕೋಡ್ ಆಫ್ ಕಂಡಕ್ಟ್ ಇತ್ತು, ಅದಕ್ಕೋಸ್ಕರ ಆ ಕಡೆ ಬರೋಕ್ಕಾಗಿಲ್ಲ ಅಂತೇಳಿ. ನೀವು ನೋಡ್ತಾ ಇದ್ದೀರಾ, ಸುಮಾರು ಆರು ತಿಂಗಳಿಂದ ಈ ಕೆಲಸ ಕೆ ಎಸ್ ಆರ್ ಟಿ ಸಿಲಿ ಆಗ್ಬರ್ತಕ್ಕಂಥ ಕೆಲಸ ಸ್ಥಗಿತಗೊಂಡೈತೆ. ಯಾಕೆ ನಿಲ್ಸೋರು ಕೆಲಸ ಯಾಕೆ ನಿಲ್ಸೋರು ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ. ಒಂದ್ಸತಿ ಕಾಂಟ್ರಾಕ್ಟಲ್ಲಿ ಏನಾದ್ರು ಕೂಡ ಅನುಮೋದನೆ ಆದಮೇಲೆ ಏನೇ ಚುನಾವಣೆ ಇದ್ರೂ ಕೂಡ ಕೆಲಸ ಎಲ್ಲೂ ಕೂಡ ನಿಲ್ಲಿಸಿ ಅಂತ ಗೌರ್ಮೆಂಟ್ ಎಲ್ಲೂ ಕೂಡ ಹೇಳಿಲ್ಲ. ಹೊಸ ಟೆಂಡರ್ಗಳು ಕರಿಬಾರ್ದು, ಕೆಲಸ ಮಾಡಬಾರ್ದು ಅಂತ ಆದೇಶ ಐತೆ ಬಿಟ್ಟರೆ ಆಗಿರ್ತಕ್ಕಂಥ ಕೆಲಸನ ಅರ್ಧಕ್ಕೆ ನಿಲ್ಲಿಸಿ ಅಂತ ಎಲ್ಲೂ ಕೂಡ ಹೇಳಿಲ್ಲ. ಬಟ್ ನಮ್ಮ ತಾಲೂಕಲ್ಲಿ ಸೋಂಪುರದಲ್ಲಿ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥ ಒಂದು ಪ್ರದೇಶದಲ್ಲಿ ಸುಮಾರು ಒಂದು ವರ್ಷದಿಂದನೂ ಕೂಡ K S R T C bus ಕೆಲಸ ಇಲ್ಲಿ ಕಾಮಗಾರಿ ಯಾಕೆ ನಿಲ್ಸವ್ರೆ, ಯಾರು ನಿಲ್ಸವ್ರೆ ಅಂತಕ್ಕಂಥ ಸರಿಯಾದ ಮಾಹಿತಿ ನಮಗೂ ಕೂಡ ಇಲ್ಲ. ಎಲ್ಲ ಜನಗಳು ಮಾತಾಡೋದೇನಪ್ಪ ಅಂತಂದರೆ, ಎಮ್ ಎಲ್ ಎರ್ ಬಂದಿದ್ರು ಈ ಜಾಗಕ್ಕೆ, ಶಾಸಕರು ಬಂದ ಸಂದರ್ಭದಲ್ಲಿ ಇಲ್ಲಿ ಕಾಂಟ್ರಾಕ್ಟ್ ಮಾಡ್ತಾ ಇರ್ತಕ್ಕಂಥ ನರಸಿಂಹಮೂರ್ತಿ ಮತ್ತು ಎಮ್ ಎಲ್ ಎರು ಸ್ವಲ್ಪ ವಾದ ವಿವಾದಗಳು ನಡೀತು. ಶಾಸಕರು ಯಾವುದೇ ಕಾರಣಕ್ಕೂ ಕೂಡ ನಾನು ಹೇಳೋರು ಕೆಲಸ ಮಾಡಬೇಡಿ ಅಂತೇಳಿ ಆದೇಶ ಮಾಡೋರೆ ಅಂತ ಮಾಹಿತಿ ಐತೆ. ನಾನು ಶಾಸಕರನ್ನ ಕೇಳಲಿಕ್ಕೆ ಬಯಸ್ತೀನಿ, ಯಾವ ಕಾರಣಕ್ಕೋಸ್ಕರ K S R T C ನಡೀತಾ ಇರ್ತಕ್ಕಂಥ ಕೆಲಸ ನಿಲ್ಲಿಸಿದಿರಿ, ಇದಕ್ಕೆ ಕಾರಣ ಏನು ಅಂತಕ್ಕಂಥದ್ದು ನೀವೇ ಉತ್ತರ ಕೊಡಬೇಕು. ಆ ಕಾಂಟ್ರಾಕ್ಟ್ ಮಾಡ್ಕೊಂಡಿರ್ತಕ್ಕಂಥವ್ರು ಕೂಡ ತಾತ್ಕಾಲಿಕವಾಗಿ ಲೇನು ಕೆಲಸ ನಿಲ್ಲಿಸಿದಿರಿ, ಸದ್ಯಕ್ಕೆ ಶೌಚಾಲಯ ಏನಾಗಬೇಕು, ಇಲ್ಲಿ ನಿಂತಿರ್ತಕ್ಕಂಥ ನೀರನ್ನು ಯಾವ ರೀತಿ ಹೋಗಲಾಡಿಸ್ಬೇಕು, ಇದನ್ನು ಯಾವ ರೀತಿ ಸ್ವಚ್ಛತೆಗೊಳಿಸ್ಬೇಕು ಅಂತೇಳಿ ತೀರ್ಮಾನ ತಗೋಬೇಕು ಅಂತಕ್ಕಂಥದ್ದು ನಮ್ಮ ಹೋರಾಟ. ಇದಕ್ಕೆ ನಾನು ಕೂಡ ಈಗ ಕಾಂಟ್ರಾಕ್ಟ್ ನರಸಿಂಹಮೂರ್ತಿಗೂ ಮತ್ತು K S R T C M D ಹತ್ರನೂ ಕೂಡ ಮಾತಾಡಿದ್ದೀನಿ. ಅವ್ರು ಸೋಮವಾರದವರೆಗೂ ಕೂಡ ಟೈಮ್ ತಗೊಂಡವ್ರೆ. ಇದನ್ನೇನಾದ್ರು ಕೂಡ ಸೋಮವಾರ ಆದಮೇಲೆ ಏನಾದ್ರು ಕೆಲಸ ಹಿಡಿಲ್ಲ ಅಂತಂದರೆ ಇದೇ ಜಾಗದಲ್ಲಿ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಎಲ್ಲ ಕಾರ್ಯಕರ್ತರುಗಳು ಕೂಡ ಸೇರಿ ಒಂದು ಹೋರಾಟವನ್ನು ಮಾಡಿ ನಮ್ಮ ಸಂಸದರನ್ನು ಕರೆಸಿ ಇದು ಯಾಕೆ ತೆಗಿ ಸ್ಥಗಿತಗೊಂಡೈತೆ ಅಂತಕ್ಕಂಥ ಮಾತನ್ನು ಮಾಹಿತಿ ತಗೊಳ್ಳೋದಕ್ಕೆ ಬಿಡಲ್ಲ. ನಾವಿಲ್ಲೇನು ಸ್ವಂತಕ್ಕೋಸ್ಕರ ಏನು ಕೇಳ್ತಾ ಇಲ್ಲ. ಸಾರ್ವಜನಿಕರು ಈ ಸ್ಥಳದಲ್ಲಿ ಯಾವ ರೀತಿ ನಿಂತ್ಕೊಳ್ಳೋಕೆ ಸಾಧ್ಯ? ಶೌಚಾಲಯ ಮೊದ್ಲಂಗ ಚೆನ್ನಾಗಿತ್ತು, ನಾನೇನೇನೋ ಉದ್ಧಾರ ಮಾಡ್ತೀನಿ ಅಂತೇಳಿ ಆ ಕಾಂಟ್ರಾಕ್ಟು ಬಂದೆಲ್ಲ ಕಿತ್ತಾಕಿ ಇವತ್ತಿರ್ತಕ್ಕಂಥ ಶೌಚಾಲಯ ಕೂಡ ಅಧ್ವಾನ ಮಾಡೋರು. ಅಟ್ಲೀಸ್ಟ್ ಶೌಚಾಲಯನ ತಾತ್ಕಾಲಿಕ ವ್ಯವಸ್ಥೆ ಮಾಡಿ K S R T C bus ಸ್ಟ್ಯಾಂಡಲ್ಲಿ public ಪ್ಲೇಸಲ್ಲಿ ಇರ್ತಕ್ಕಂಥ ಶೌಚಾಲಯ ಕಿತ್ತಾಕಿದ್ಮೇಲೆ ಅದು ಸರಿಯಾದ ವ್ಯವಸ್ಥೆ ಮಾಡಿ ಅವ್ರು ಬೇರೆ ಕಡೆ ಕೆಲಸ ಹಿಡಿಬೇಕಾಗಿತ್ತು. ನಾವಿಲ್ಲಿ ಸುಮ್ಮ ಸುಮ್ಮನೆ ಯಾರ ಮೇಲೂ ಕೂಡ ಗೂಬೆ ಕೂರ್ಸೋಂಥ ಕೆಲಸ ಮಾಡಲ್ಲ. ಯಾಕೆ ಎಮ್ ಎಲ್ ಎ ಕೆಲಸ ನಿಲ್ಸೋರು ಅಂತೇಳಿ ಎಮ್ ಎಲ್ ಎ ಉತ್ತರ ಕೊಡಬೇಕು ಅಂತೇಳಿ ನಾನು ಆಗ್ರಹ ಪಡಿಸ್ತೀನಿ. ನಾನು ಇಲ್ಲಿ ಏನು ನಡೀತದೆ, ಎತ್ತ ನಡೀತದೆ, ಸರ್ಕಾರ ಆಗ ಮಾಡ್ತಿ ಈಗ ಮಾಡ್ತು ಅಂತ ಕೇಳಿದ್ರೆ ಅವ್ರಿಗೆ ಗೊತ್ತು ಯಾಕಿಲ್ಲಿ ಅನುದಾನ ಬಿಡುಗಡೆ ಆಗ್ತಾ ಇಲ್ಲ ಅಂತೇಳಿ. ಸರ್ಕಾರ ಬಿಟ್ಟಿ ಭಾಗ್ಯಗಳನ್ನ ಘೋಷಣೆ ಮಾಡಿ ಇಂಥ ಅನುದಾನಗಳನ್ನ ಮಾಡ್ಲಿಕ್ಕೋಸ್ಕರ ಸಾಕ್ ದುಡ್ಡಿಲ್ಲ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಬಟ್ ಟೆಂಡರ್ ಆಗಿರೋದ್ರಿಂದ ಯಾರು ಏನು ಮಾಡ್ತಾರೋ ಗೊತ್ತಿಲ್ಲ. ಎಮ್ ಎಲ್ ಎರ್ ಸ್ವಂತ ಖರ್ಚಿಂದಾರು ಸರಿನೇ ಈ ಕೆಲಸ ಅತಿ ಶೀಘ್ರವಾಗಿ ಆಗಬೇಕು.
ಈ ಸರ್ಕಾರಕ್ಕೇನಾದರೂ ಮಾನ ಮರ್ಯಾದಿದ್ರೆ ಫಸ್ಟು ಇದನ್ನ ನೋಡಿ ಈ ಜನಕ್ಕೆ, ಬಡವ್ರಿಗೆ ಮತ್ತು ಹೆಣ್ಮಕ್ಳು ಇಲ್ಲಿ ಈ ಭಾಗದಲ್ಲಿ ಎಲ್ಲೂ ಯಾರು ವಿದ್ಯಾರ್ಥಿಗಳು ಬಂದು ನಿಂತ್ಕೊಳಕ್ಕೆ ಜಾಗ ಇಲ್ಲ, ಇಲ್ಲಿ ಶೌಚಾಲಯ ಇಲ್ಲ. ಏನಾದರೂ ಮಾನ ಮರ್ಯಾದಿದ್ರೆ ಸರ್ಕಾರ ಫಸ್ಟು ಇದನ್ನು ಗಮನಕ್ಕೆ ಯಾರು ಮಿನಿಸ್ಟರ್ ಅವರು ಅದಕ್ಕೆ ಇದು ಸಂಬಂಧಪಟ್ಟ ಮಿನಿಸ್ಟ್ರು, ಇದು ಸಂಬಂಧಪಟ್ಟಂಥ ಶಾಸಕರು ದಯಮಾಡಿ ಇದನ್ನು ಫಸ್ಟ್ ಬಗೆಹರಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತೀವಿ. ದಯವಿಟ್ಟು ಇದೆಲ್ಲ ಈ ಥರ ಎಲ್ಲ ರಾಜಕೀಯ ಬೇರೆ ಇರಲಿ, ಏನೇ ಇದ್ರೂ ನಮಗೆ ಬಸ್ ಸ್ಟ್ಯಾಂಡು ಮೊದಲು ಆಗಬೇಕು. ನಮಗೆಲ್ಲ ಒಂದೇ, ಶಾಸಕರು ಎಲ್ಲರಿಗೂ ಶಾಸಕರೇ. ಈಗ ನಾನು ಒಂದು ಕ್ಷೇತ್ರಕ್ಕೆ ಶಾಸಕರಾದ್ಮೇಲೆ ಪ್ರತಿಯೊಬ್ಬರಿಗೂ ಶಾಸಕರೇ, J D S, B J P, Congress ಅಂತೇನಿಲ್ಲ. ಹೋರಾಟ ಮಾಡ್ತಾಯಿರೋದು ಇದು ಪಬ್ಲಿಕ್ಕಿಗೋಸ್ಕರ. ದಯವಿಟ್ಟು ಇದನ್ನು ಕೂಡಲೇ ಸಮರ್ಸ್ಕೊಂಡು ನಾವು ಬಗೆಹರಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಬೇಡ್ಕೊಂತಿದ್ದೀವಿ.
ಏನು ಆಗಲಿಲ್ಲ ಅಂದರೆ ಮುಂದೆ ಉಗ್ರ ಹೋರಾಟ ಮಾಡಿ ಇದನ್ನ ಆಗೋವರೆಗೂ ನಾವು ಇಲ್ಲೇ ಪೆಂಡಾಲ್ ಹಾಕೊಂಡು ಎಲ್ಲ ಸೇರಿ, ಎಲ್ಲ ಮುಖಂಡರು, ಎಲ್ಲ ಬಿ ಜೆ ಪಿ ಕಾರ್ಯಕರ್ತರು, ಜೆ ಡಿ ಎಸ್ ಕಾರ್ಯಕರ್ತರು, ಈ ಮುಖಂಡರೆಲ್ಲ ಸೇರಿ ಇಲ್ಲಿ ನಾವು ಉಗ್ರ ಪ್ರತಿಭಟನೆ ಮಾಡಿ ಈ ಕೆಲಸ ಆಗೋವರೆಗೂ ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.